ಸಂತೆಬೆನ್ನೂರು ಡಿಜಿ ಗ್ರಂಥಾಲಯದಲ್ಲಿ ಖಗೋಳ ವಿಜ್ಞಾನ ಕಾರ್ಯಾಗಾರಕ್ಕೆ ಚಾಲನೆ. ಡಿಜಿಟಲ್ ಗ್ರಂಥಾಲಯದಲ್ಲಿ ಗ್ರಾಮದ ಮಕ್ಕಳಿಗೆ ಹಾಗೂ ಯುವ ಸಮೂಹಕ್ಕೆ ಸಂಪನ್ಮೂಲ ವ್ಯಕ್ತಿಗಳಿಂದ ವಿಷಯವಾರು ಕಾರ್ಯಾಗಾರಗಳನ್ನು ಹಮ್ಮಿಕೊಳ್ಳುವುದು ಅನುಕೂಲವಾಗಿದೆ ಎಂದು ಗ್ರಾಪಂ ಅಧ್ಯಕ್ಷ ರೇಣುಕಾ ಮೂರ್ತಪ್ಪ ಹೇಳಿದರು.
ರೇಡಿಯೋ ವೇವ್ಸ್ ಇಂದ, ಟಿವಿ ವೇವ್ಸ್ ಇಂದ, ಆಮೇಲೆ gamma rays, alpha rays, beta rays, X rays ಎಲ್ಲ ಸೂರ್ಯನಲ್ಲೇ ಇರೋದು. ಅದಕ್ಕೊಂದು ಲಿಮಿಟೆಡ್ ವೇವ್ ಲೆಂತ್ ಇರುತ್ತೆ.
ಚನ್ನಗಿರಿ ತಾಲೂಕು ಸಂತೆಬೆನ್ನೂರು ಗ್ರಾಮದ ಡಿಜಿಟಲ್ ಗ್ರಂಥಾಲಯದಲ್ಲಿ ಶುಕ್ರವಾರ ಗ್ರಂಥಾಲಯ ಮೇಲ್ವಿಚಾರಕರಿಗೆ ಖಗೋಳ ವಿಜ್ಞಾನದ ಕಾರ್ಯಾಗಾರವನ್ನು ಉದ್ಘಾಟಿಸಿ ಮಾತನಾಡಿದರು.
ಅದನ್ನು ಬಳಸ್ಕೊಂಡ್ರೆ ಅದು ನಮ್ಮ ವೈದ್ಯಕೀಯ ಕ್ಷೇತ್ರದಲ್ಲಿ ಡೆವಲಪ್. ಎಲ್ಲ ಇರೋದು ಸೂರ್ಯನ. ಸೂರ್ಯ ಈ ಪ್ರಪಂಚಕ್ಕೆ ಎಲ್ಲದೂ ಕೊಟ್ಟಿದೆ, ಬರೀ ಬೆಳಕಲ್ಲ, ಗಾಳಿ, ನೀರು ಎಲ್ಲ ಅದರಿಂದನೇ ಇರೋದು.
ಯುವ ಸಮೂಹಕ್ಕೆ ವಿಜ್ಞಾನದ ಅರಿವು ಬೇಕು.
ಸೂರ್ಯ ಇಲ್ಲ ಅಂದ್ರೆ ಏನು ನಾವ್ ಯಾರು ಬದುಕೋದು ಇಲ್ಲ, ಒಂದು ಸಸ್ಯನೂ ಬೆಳೆಯಲ್ಲ, ಬೆಳಕಲ್ಲ.
ಭವಿಷ್ಯದ ವೈಜ್ಞಾನಿಕ ಸಂಶೋಧನೆಯಲ್ಲಿ ಪ್ರಾಥಮಿಕ ಹಂತದ ಅರಿವು ಮುಖ್ಯವಾಗಿದೆ. ಇದಕ್ಕೆ ಮೂಲ ಶಿಕ್ಷಣವಾಗಿದೆ ಎಂದು ತಿಳಿಸಿದರು.
ಹಂಗೆ ಈ ಪ್ರಕೃತಿ ಇದ್ರ ಬಗ್ಗೆ ಆಸಕ್ತಿ ಇರ್ಬೇಕು ನಿಮ್ಗೆ. ಅದಿಲ್ಲ ಅವನ ಜೀವಿತದ ಇವನಿಗೆ ಉಳಿಯೋದು.
ವಿಜ್ಞಾನ ಶಿಕ್ಷಕ ಹಾಗೂ ಪತ್ರಕರ್ತ ಕೆ ಎಸ್ ವೀರೇಶ್ ಪ್ರಸಾದ್ ಮಾತನಾಡಿ, ಸೂರ್ಯನಿಲ್ಲದೆ ಪ್ರಪಂಚ ಇಲ್ಲವಾಗಿದೆ.
ಸೂರ್ಯನ ತಿಳ್ಕೋಬೇಕು, ಇನ್ನು ಆಳವಾಗಿ ತಿಳ್ಕೋಬೇಕು.
ಸೂರ್ಯನ ಬೆಳಕಿನಿಂದ radio, TV, gamma, alpha, beta ಹಾಗೂ ಎಕ್ಸ್-ರೇ ವೇವ್ಸ್ಗಳೆಲ್ಲವೂ ಸೂರ್ಯನ ಕಿರಣಗಳಲ್ಲೇ ಇರುವುದು.
ಸೂರ್ಯನ ಸ್ಟಾರ್ ಅಂತ ಕರೀತಾರೆ, ನಕ್ಷತ್ರ. ಭೂಮಿ ಭೂಮಿ ಗ್ರಹ, ಪ್ಲಾನೆಟ್ ಅಂತ.
ಬೆಳಕಿನ ಪ್ರಮಾಣವನ್ನು ಬಳಸಿಕೊಂಡಾಗ ಈ ಎಲ್ಲಾ ವೇವ್ಸ್ಗಳು ದೊರೆಯುತ್ತವೆ.
ಅದು ಬಿಟ್ಟರೆ ಮತ್ತೇನಿದೆ?
ಕಾರ್ಯಾಗಾರದಲ್ಲಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಮೀನಾಕ್ಷಮ್ಮ ಕರಿಯಪ್ಪ, ಮುಖಂಡರಾದ ಕೃಷ್ಣಮೂರ್ತಿ ಕರಿಯಪ್ಪ, ಜಿಎನ್ ಸುರೇಶ್, ಮುಖ್ಯ ಶಿಕ್ಷಕ ಪಾಪಯ್ಯ, ನಯಾಜ್, ತಿಮ್ಮನಗೌಡ, ಗ್ರಂಥಪಾಲಕ ರೇವಣ್ಣ, ಬ್ಯಾಟಪ್ಪ ಹಾಗೂ ಎಂಬಿ ನಾಗರಾಜ್ ಇದ್ದರು.